ನಗರಸಭೆಯಲ್ಲಿ ಬಿಜೆಪಿ ಪಕ್ಷದ ಆಡಳಿತ ಅಧಿಕಾರ ಇದ್ದಾಗ ನಂಜನಗೂಡು ಕ್ಷೇತ್ರದಲ್ಲಿ ಹಲವಾರು ಅಭಿವೃದ್ಧಿಗಳು ಪಕ್ಷಭೇದ ಇಲ್ಲದೆ ಮೂವತ್ತೊಂದು ವಾರ್ಡಿಗೂ ನಲವತ್ತು ಲಕ್ಷ ರುಗಳಂತೆ ಕಾಮಗಾರಿ ಕೆಲಸಗಳು ನಡೆಯುತ್ತಿತ್ತು. ಆದರೆ ಇತ್ತೀಚೆಗೆ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದು ಒಂದು ವರ್ಷ ಎರಡು ತಿಂಗಳು ಆಗಿದ್ದರೂ ಯಾವುದೇ ಅಭಿವೃದ್ಧಿ ಕೆಲಸಗಳು ಆಗಿಲ್ಲ ಎಂದು ಬಿಜೆಪಿ ಪಕ್ಷದ ನಗರಸಭಾ ಸದಸ್ಯ ಹಾಗೂ ಬಿಜೆಪಿ ಪಕ್ಷದ ನಗರಾಧ್ಯಕ್ಷ ಸಿದ್ದರಾಜು ಗೋಷ್ಠಿಯಲ್ಲಿ ಆರೋಪಿಸಿದ್ದಾರೆ. ಇಂದು ನಂಜನಗೂಡು ತಾಲೂಕು ಪತ್ರಕರ್ತ ಸಂಘದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ನಗರಸಭೆಯಲ್ಲಿ ಸಾರ್ವಜನಿಕರಿಗೆ ಯಾವುದೇ ಕೆಲಸಗಳು ಆಗುತ್ತಾ ಇಲ್ಲ, ಕ್ಷೇತ್ರದ ಶಾಸಕರಿಗೆ ಕಾಣ್ತಾ ಇಲ್ವಾ ಎಂದು ದೂರಿದ್ದಾರೆ. ನಗರಸಭೆಯ ಮಾಜಿ ಅಧ್ಯಕ್ಷರಾದ ಮಹದೇವಸ್ವಾಮಿ ಮಾತನಾಡಿ, ನಗರಸಭೆ ಆಡಳಿತ ಅಧಿಕಾರ ರದ್ದಾಗಿ ಹದಿನಾರು ತಿಂಗಳಾಗಿದ್ದರೂ ನಗರಸಭೆ ಅಧ್ಯಕ್ಷ ಆಯ್ಕೆ ಮಾಡಿಲ್ಲ ಏಕೆ ಎಂದು ಪ್ರಶ್ನಿಸಿದ್ದಾರೆ. ನಗರಸಭಾ ಸದಸ್ಯರಿಗೆ ಅವಮಾನ ಮಾಡುತ್ತಿದ್ದಾರೆ. ಚುನಾವಣೆ ಹದಿನೈದು ದಿನ ಒಳಗೆ ಘೋಷಣೆ ಮಾಡದೇ ಇದ್ದರೆ ನಗರಸಭೆ ಮುಂದೆ ಪ್ರತಿಭಟನೆ ಮಾಡುತ್ತೇವೆ ಎಂದು ಎಚ್ಚರಿಕೆ ನೀಡಿದ್ದಾರೆ. ಈ ಸಂದರ್ಭ ಮಹದೇವ ಪ್ರಸಾದ್ ಮತ್ತು ಕಪಿಲೇಶ್ ಮಾತನಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಹದೇವ ಪ್ರಸಾದ್, ಕಪಿಲೇಶ್, ಮಹದೇವಮ್ಮ, ನಾಗಮಣಿ, ಮಂಗಳ, ವಿಜಯಲಕ್ಷ್ಮಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ನಮ್ಮನ್ನ ಆಯ್ಕೆ ಮಾಡಿ ಮತದಾರ ಬಂಧುಗಳು ಯಾವ ತರ ಎಂ ಎಲ್ ಎ ಯಾವ ತರ ಓಟ್ ಹಾಕಿರ್ತಾರೆ ಆ ತರ ನಮ್ಗಳಿಗೂ ಓಟ್ ಹಾಕಿ ಅವರು ಕಳಿಸಿರ್ತಾರೆ ನಗರಸಭೆಗೆ. ಆದ್ರೆ ಇಲ್ಲಿ ಹದಿನಾರು ತಿಂಗಳಾಯ್ತು ಇವಾಗ ನಾವು ನಗರಸಭೆ ಅಧಿಕಾರನ ಮೊಟಕು ಮಾಡಿ ಹದಿನಾರು ತಿಂಗಳಾದ್ರೂ ಸಹ ಯಾವುದೇ ಒಬ್ಬ ಅಧಿಕಾರಿಗಳಾಗಿರ್ಬೋದು, ಒಬ್ರು ಎಂ ಎಲ್ ಎ ಆಗಿರ್ಬೋದು, ಯಾಕೆ ಈ ತರ ಆಗಿದೆ, ಏನು ಅಧಿಕಾರಿ, ಯಾಕೆ ನಾವು ಈ ನಂಜನಗೂಡಿನಲ್ಲಿ ಒಬ್ಬ ಅಧ್ಯಕ್ಷರಾಗಿ ನಾವು ಇಡೀ ರಾಜ್ಯದಲ್ಲಿ ಇಡೀ ರಾಜ್ಯದಲ್ಲಿ ನಗರಸಭೆ ಸದಸ್ಯರುಗಳಿಗೆ ಅವಮಾನ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಅಧಿಕಾರದಲ್ಲಿ ಅವರು ಅನುಭವಿಸ್ತಾ ಇದ್ದಾರೆ. ಈ ನಗರಸಭಾ ಸದಸ್ಯರುಗಳಿಗೆ ಒಬ್ಬ ಅಧ್ಯಕ್ಷರು ಮಾಡ್ಕೊಂಡು ಒಂದು ಅಧಿಕಾರನ ಒಂದು ಚಲ ಚಲಾಯಿಸಕ್ಕೆ ಅವ್ರಿಗೆ ನಮ್ಗೆ ಆಗ್ತಾ ಇಲ್ಲ. ಇವತ್ತಿನ ಪರಿಸ್ಥಿತಿ ಆ ಮಟ್ಟಕ್ಕೆ ತಂದು ನಿಲ್ಸಿದ್ದಾರೆ. ಯಾವುದೇ ಅಧಿಕಾರಿಗಳನ್ನ ಹೋಗ್ಬಿಟ್ಟು ನಾವೇನು ಕೇಳಿದ್ರೆ ಮಾಡ್ತೀವಿ ಅಂತಂತ ಹೇಳ್ಬೋದು, ಹೇಳ್ತಾರೆ. ಅಧ್ಯಕ್ಷರಿದ್ದಾಗ ಅಧ್ಯಕ್ಷರ ಮುಖಾಂತರ ನಾವು ಆ ಯಾವುದೇ ಸಮಸ್ಯೆಗಳಿದ್ರು ಹೇಳಿ ಇದೆ, ಅದು ಪದ್ಧತಿ. ಇವತ್ತು ಒಂದು ವರ್ಷ ಆರು ತಿಂಗಳಾದ್ರೂ ಅದು ಆಗ್ತಾ ಇಲ್ಲ. ಅದು ಮುಂದಿನ ದಿನಗಳಲ್ಲಿ ಇನ್ನೊಂದು ವರ್ಷ ಇದೆ. ದಯಮಾಡಿ ಈ ತಿಂಗಳಾರು ಅದನ್ನ ನಾವು ನಗರಸಭಾ ಅಧ್ಯಕ್ಷರನ್ನ ನಮ್ಮ ನಂಜನಗೂಡಿನಲ್ಲಿ ಕಾಣ್ಬೋದು ಅಂತ ನಾವಾದ್ರೂ ಭಾವಿಸ್ತಾ ಒಂದು. ಇನ್ನೊಂದೇನು ಅಂತಂದ್ರೆ, ಒಂದು ಕೋಟಿ ಹತ್ತು ಲಕ್ಷಕ್ಕೆ ನಾವು ನಂಜನಗೂಡಿನಲ್ಲಿ ಚಿತಾಗಾರ ಮಾಡಕ್ಕೆ ನಾವು ಟೆಂಡರ್ ಕರೆದಿದ್ದು. ಹಾಗೇನೆ ನಗರಸಭೆ ನಗರೋತ್ಥಾನ ಏನ್ ನಾಲ್ಕನೇ ಅಂತ ನಗರೋತ್ಥಾನ ಬಂದಿದೆ, ನಾವು ನಗರಸಭೆ ಹೊಸ ಬಿಲ್ಡಿಂಗ್ ಕಟ್ಟಬೇಕು ಅಂತಂತ ನಾಲ್ಕು ಕೋಟಿ ದುಡ್ಡನ್ನ ಅಲ್ಲಿ ನಾವು ಮೀಸಲಿಟ್ಟಿದ್ದೀವಿ. ಏನು ಮೂವತ್ತು ಇಪ್ಪತ್ತೈದು ನಾವು ಐದೂವರೆ ಕೋಟಿ ದುಡ್ಡು ಏನು ಜಿ ಎಸ್ ಟಿ ಕಳೆದು ಇಪ್ಪತ್ತೈದುವರೆ ಕೋಟಿ ಏನ್ ದುಡ್ಡಿದೆ, ಆ ಇಪ್ಪತ್ತೈದುವರೆ ಕೋಟಿ ಒಳಗಡೆ ನಾಲ್ಕು ಕೋಟಿನ ನಗರಸಭೆಗೆ ಹಾಕ್ಬೇಕು. ದೇವರಹಳ್ಳಿಗೆ ಐದು ಕೋಟಿ ಹಾಕಿ.
ಉದ್ದೇಶ ನಮ್ಮ ನಂಜನಗೂಡಿನಲ್ಲಿ ಮೊದಲೆಲ್ಲ ಅಭಿವೃದ್ಧಿ ಕೆಲಸಗಳು ತುಂಬ ನಡೆದಿತ್ತು. ಇವತ್ತಿನ ಯಾವುದೇ ಅಭಿವೃದ್ಧಿಗಳಾಗ್ತಾ ಇಲ್ಲ. ಹಾಗೂ ನಗರಸಭೆಯ ಅವ್ಯವಸ್ಥೆ ಬಗ್ಗೆ, ಜೊತೆಗೆ ನಮ್ಮ ನಗರಸಭೆಯ ಅಧಿಕಾರಾವಧಿಯನ್ನು ಮರುಕಳಿಸೋದ್ರ ಬಗ್ಗೆ ತಿಳಿಸೋಣ ಅಂತ ನಾವು ಮಾಡಿದ್ವಿ. ಮೊದಲಿಗೆ ನಮ್ಮ ಶಾಸಕರು ಎರಡು ಸಾವಿರದ ಹದಿನೆಂಟರಲ್ಲಿ ಆಯ್ಕೆ ಆದಮೇಲೆ ಎರಡು ಸಾವಿರದ ಹದಿನೆಂಟರಿಂದ ಹತ್ತೊಂಬತ್ತರವರೆಗೆ ಅವರು ನೆನೆಗುದಿಗೆ ಬಿದ್ದಂಥ ಕಾಮಗಾರಿಗಳನ್ನು ಯಶಸ್ವಿಯಾಗಿ ಕೆಲಸ ಮಾಡಿದ ಉದ್ದೇಶವಾಗಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಮ್ಮ ನಂಜನಗೂಡಿನ ಜನತೆ ಪ್ರಪ್ರಥಮ ಬಾರಿಗೆ ಹದಿನೈದು ಜನ ಬಿ ಜೆ ಪಿ ಸದಸ್ಯರನ್ನ ಗೆಲ್ಲಿಸಿ ಕಳಿಸ್ಕೊಟ್ಟಿರ್ತಾರೆ. ಅದು ಅವರ ಅಭಿವೃದ್ಧಿ ಕೆಲಸನ ಗಮನಿಸಿ. ತದನಂತರ ಅವರು ಹಲವಾರು ಜನಪರ ಕಾರ್ಯಕ್ರಮಗಳನ್ನ, ಯೋಜನೆಗಳನ್ನ ಕಾರ್ಯಕ್ರಮ ಮಾಡಿರ್ತಾರೆ. ವಿಶೇಷವಾಗಿ ನಾವು ನಮ್ಮ ಮಾದೇಸ್ವಾಮಿ ಅವರ ಅಣ್ಣವರ ಅಧ್ಯಕ್ಷತೆಯಲ್ಲಿ ಪ್ರತಿ ಮೂವತ್ತೊಂದು ವಾರ್ಡ್ಗೂ ಕೂಡ ನಲವತ್ತು ಲಕ್ಷ ರೂಪಾಯಿ ಯಾವುದೇ ಪಕ್ಷಭೇದ ಇಲ್ಲದೆ ಪ್ರತಿಯೊಂದು ವಾರ್ಡ್ಗೂ ಕೂಡ ನಾವು ಅಮೋ ಕಾಮಗಾರಿಯನ್ನು ನಡೆ ನೆರವೇರಿಸಿದ್ವಿ. ಜೊತೆಗೆ ಶಾಸಕರು ಮೂವತ್ತು ಕೋಟಿ ನಗರೋತ್ಥಾನ ದುಡ್ಡನ್ನು ತಂದು ಅದರಲ್ಲಿ ನಾವು ಯಾವುದೇ ಪಕ್ಷ ಭೇದ ಮಾಡದೆ ಪ್ರತಿಯೊಂದು ಮೂವತ್ತೊಂದು ವಾರ್ಡ್ಗೂ ಕೂಡ ನಾವು ಮೂವತ್ತೈದರಿಂದ ಮೂವತ್ತು ಲಕ್ಷ ನಾವು ಪ್ರತಿ ವಾರ್ಡ್ಗೂ ಆಗಿ ಅಭಿವೃದ್ಧಿ ಕಾರ್ಯಕ್ರಮನ ಮಾಡಿರ್ತೀವಿ. ಆದರೆ ಇತ್ತೀಚಿನ ದಿನಗಳಲ್ಲಿ ಯಾವುದೇ ರೀತಿ ಒಂದು ವರ್ಷ ಎರಡು ತಿಂಗಳಾದರೂ ಕೂಡ ಯಾವುದೇ ರೀತಿ ಕಾರ್ಯಕ್ರಮಗಳ ಅಭಿವೃದ್ಧಿ ಕಾರ್ಯಕ್ರಮ ನಂಜನಗೂಡು ಮಟ್ಟದಲ್ಲಿ ಕಾಣ್ತಾ ಇಲ್ಲ. ನಾವೊಂದು ನಿಮಗೆ ಉದಾಹರಣೆಗೆ ಹೇಳಬೇಕು ಅಂದರೆ ಹಲವಾರು ಕಾರ್ಯಕ್ರಮಗಳು ಮಾಡಿದ್ವಿ. ಏನಂದರೆ ಈ ವಾರ್ಡ್ ನಂಬರ್ ಒನ್ನಲ್ಲಿ ಅಂಗನವಾಡಿ ಹಾಗೂ ಶ್ರೀ ಸಮುದಾಯ ಭವನಗಳು, ಮತ್ತು ನಾಯಕ ಸಮುದಾಯ ಭವನ, ಶಾದಿ ಮಹಲು, ಪೌರಿ ಕಾರ್ಮಿಕ ಸಮುದಾಯ ಭವನ, ಮತ್ತು ಸಮುದಾಯ ಭವನಗಳ ಹದಿನಾಲ್ಕು, ಹದಿನೈದು, ಹದಿನಾರು ಇಂಥ ಎಲ್ಲ ವಾರ್ಡ್ಗಳಲ್ಲೂ ಕೂಡ ನಾವು ಸಮುದಾಯ ಭವನಗಳು ಮತ್ತು ಗರಡಿ, ಅಂಗನವಾಡಿಗಳು, ಇನ್ನಿತರ ಪ್ರತಿಯೊಂದು ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ನಮ್ಮ ಅವಧಿಯಲ್ಲಿ ಮಾಡ್ಕೊಂಡು ಬಂದಿದ್ವಿ.